ನನ್ನ ಪ್ರೀತಿಯ ಭಕ್ತರೇ, ಭಗವಂತನ ಧ್ವನಿಯನ್ನು ಸ್ತುತಿಸಲಿ. ನಾನು ಅರುಣ್ ಪಿಯಸ್ ಮಾರ್ಕಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇಂದು ಜೂನ್ 9ನೇ ದಿನ, 2025 ರ 6ನೇ ತಿಂಗಳು. ಇಂದು ನನ್ನ ಕಿರಿಯ ಸಹೋದರ ಅಮರದೀಪ್ ಪಿಯಸ್ ಮಾರ್ಕಿಯ 23ನೇ ಹುಟ್ಟುಹಬ್ಬ ಮತ್ತು ನಾವು ಭಗವಾನ್ ಬಿರ್ಸಾ ಮುಂಡಾ ಅವರ 125ನೇ ಪುಣ್ಯತಿಥಿಯನ್ನು ಆಚರಿಸುತ್ತಿದ್ದೇವೆ. ಅವರು ಜಾರ್ಖಂಡ್ನ ಬುಡಕಟ್ಟು ಹೋರಾಟಗಾರರು ವಿಜಯದ ಹಕ್ಕನ್ನು ಹೊಂದಲು ಮತ್ತು ಜನರು ತಮ್ಮ ದುರಾಸೆಯನ್ನು ತ್ಯಜಿಸಲು ಬೆಂಬಲ ನೀಡಿದ್ದಾರೆ. ಅವರು ಬೈಬಲ್ ಪದ್ಯದ ಮೇಲಿನ ಅವರ ಒಂದು ಪದ್ಯದಲ್ಲಿ ಹೀಗೆ ಹೇಳಿದರು. ನಾಣ್ಣುಡಿಗಳು ಅಧ್ಯಾಯ 15 ಪದ್ಯ ಸಂಖ್ಯೆ 23 ಹೀಗೆ ಹೇಳಿದರು. ಒಬ್ಬ ಸಂಭಾವಿತ ವ್ಯಕ್ತಿ ಉತ್ತರಿಸುವಲ್ಲಿ ಸಂತೋಷಪಡುತ್ತಾನೆ. ಮತ್ತು ಸರಿಯಾದ ಸಮಯದಲ್ಲಿ ಹೇಳಿದ ಮಾತು ಎಷ್ಟು ಒಳ್ಳೆಯದು. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಈಗ ನನ್ನ ಯೂಟ್ಯೂಬ್ ಚಾನೆಲ್ನ ಸ್ಟಿಂಗ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.